ಆನಂದ ಇದು ಕಿವಿ ಡೌಡಿ ನಮ್ಮ ಆಡಿತು.
ಕೆಡಿಸಿದ್ಯಪ್ಪ ನನ್ನ ಹೆಸರು.
ಪೂರ.
ನನ್ನ ಹೆಣ ಎತ್ಲಿ ಒಯ್ದತ್ತಾಗ ಇಲ್ರಿ ಅಮ್ಮವ್ರೆ, ತಾವ ಅಲ್ಲಿ ಕುತ್ಕೊಂಡು ನಿದ್ದೆ ಮಾಡ್ಲಕತ್ತಾರ. ಮತ್ತೆ ನಾ ಚಿಕ್ಕದನಿಗೆ ನಾ ಬಡ್ಕೊಂತೀನಿ, ಧಣಿ ಕುತ್ಕೊಂಡು ಮಾಡಿಬಿಡ್ರಿ, ಕುತ್ಕೊಂಡು ಮಾಡಿಬಿಡ್ರಿ, ಕೈ ಕಾಲು ಹಿಡ್ಕೊಂತ ಸ್ವಲ್ಪ ಮಕ್ಕೊಂಡು ಮಾಡ್ರಿ.
ಏನು
ನಿದ್ರಿನ ಕೇಳೋದ ಇಲ್ರಿ ಅವರು, ಕುಂತ ಮಾಡ್ತೀನಿ ಗಜಮ್ ನಿಂತ ಮಾಡ್ತೀನಿ ಅಂತ. ನಾವು
ದೊಡ್ಡ ಮೇಧಾವಿಗಳಿದ್ದೀರಾ, ಕೈಕಾಲು ಮುಖ ತೊಳ್ಕೊಂಡು ರೆಡಿಯಾಗಿ ಹೋಗ್ರಿ.
ಹೋಗಪ್ಪ. ಹೌದು, ಮುಖ ಎದಕ್ ತಿಕ್ಬೇಕಂತ?
ಬಾತ್ರೂಮಕ್ಕೆ ತೇಕಬೇಕಂತ ಬಾ.
ಹೋಗ್ಯಪ್ಪ ತಿಕ್ಕೋ ಹೋಗು. ಒಟ್ಟ ಸ್ವಚ್ಛತಾ ಅನ್ನೋದು ಗೊತ್ತಿಲ್ಲ ಅಪ್ಪಗ. ಹೆಂಗಾರ ಬಳಸ್ರಿ ಯವ್ವ ನಿಮ್ಮ ತಮ್ಮನ.
ಹ್ಮ್.
ಏ ಬರೀ ಮುದ್ದು ಮಾಡಿ ಅಟ್ಟ ಕಲ್ತೀರ ನೀವು, ಒಟ್ಟ ಸ್ವಚ್ಛತಾ ಅನ್ನೋದು ಗೊತ್ತಿಲ್ಲವ.
ಅಯ್ಯಯ್ಯೋ. ಹಾ.
ಬೆಳಗ್ಗೆ ಎದ್ದುಕೊಳ್ಳಿ ನಾ ಬಗ್ಗಿಸಿ ಕೈ ಯಾರು ತೊಳಿತೇನೆ ರೀ ಅವ್ರ ಮೊಸರಿ.
ಏನು? ಹಾ ಹಾ.
ಆದ್ರೆ ನಾವು ಹಂಗಲ್ಲ ಮರೆ. ನೋಡ್ರಿ, ನಾವು ಬ್ರಾಹ್ಮಣರು, ನಾವು ಯಾವಾಗಲೂ ಬ್ರಾಹ್ಮಣರು, ನಾವು ಯಾವಾಗಲೂ ಸ್ವಚ್ಛತಾ ಮೊದಲು ರೀ.
ಓ.
ನೋಡ್ರಿ, ನಮಗೆ ಹೊಟ್ಟಿಗೆ ಹಿಟ್ಟಿಲ್ಲ ಅಂದ್ರೆ ಜುಟ್ಟಿಗೆ ಮಲ್ಲಿಗೆ ಹೂ ತಪ್ಪಿದ್ದಲ್ಲ ನಮಗೆ.
ಹ್ಮ್ ಹ್ಮ್.
ಏ ಭಾಳ ಸ್ವಚ್ಛತಾ ರೀ. ನಾವು ಏನು ಬಿಟ್ರು ತಿಂಗಳದಾಗ ಎರಡು ದಿವಸ ಜಳಕ ಬಿಡೋದಿಲ್ಲ.
ಹಾ
ಹುಣ್ಣಿಮೆ ಅಮಾಸೆ ಫಿಕ್ಸ್ ರೀ ನಮ್ದು. ಮೊನ್ನೆ ಮುಗೀತ್ರಿ, ಇವತ್ತೊಂದು ಸ್ವಲ್ಪ ರೆಸ್ಟ್ ಮಾಡಿ ಎದ್ದೇನ್ರಿ, ಯಾಕಂದ್ರೆ ಬಳತನ ನಮ್ದು ಕೂದಲು.
ಹಾ. ಓಹೋ ಹಾಗೆ.
ಹ್ಮ್ ಬಿಡ್ರಿ, ಏನೋ ಅವಾಗ ವಯಸ್ಸಿನಾಗ ಕಾಣ್ತಿದ್ದೆ, ಈಗ ಹಂಗ ಕಾಣ್ತೀನನ್ರಿ.
ಹಾ?
ನೀವ ಅಂದ್ರಲ್ಲ
ಯಾವುದೋ ಈ ಅಂದ ಯಾವುದೋ, ಬೇಲೂರಿನ ಶಿಲೆಯೋ ಶಾಂತಲೆಯ ಕಲೆಯೋ.
ಎಲ್ಲ ಪೀಸ್ ಪೀಸ್. ರವಿ ಮಾಮ ಕಣ್ಣಂಗೆ ಕಾಣ್ತೀನಿ ನಿಮ್ಗೆ.
ಏ ರೀ, ನಿಮ್ ಮುಖನು ಗಲೀಜಾಗಿದೆ, ತೊಳ್ಕೊಂಡ್ ಬನ್ನಿ.
ಮಿಸ್ಟರ್ ಜಗನ್ನಾಥ್. ಅಯ್ಯ ಮಮ್ಮಿ, ನಾ ಯಾವಾಗಲೂ ಫೇರ್ ಅಂಡ್ ಹ್ಯಾಂಡ್ಸಮ್ ಚುಕ್.
ಹ್ಮ್?
ಅಯ್ಯಯ್ಯೋ, ನಂದು ರಾಡ್ ಹಿಡ್ದೈತೆ ಮಮ್ಮಿ.
ಹೌದು.
ಓಕೆ ಮಮ್ಮಿ, ತೊಳ್ಕೊಂಡು ಬರ್ತೀನಿ.
ಈ ಮಂತ್ರಿಗಳೊಬ್ರು ಯಾವಾಗ ಬರ್ತಾರೆ ಏನು? ಹಳ್ಳಿಗಳಿಗೆ ಹೋಗೋ ಬಸ್ಗಳು ಕೂಡ ಇಷ್ಟೊಂದು ಲೇಟ್ ಆಗಿ ಬರೋದಿಲ್ಲ. ಆ ಕುರ್ಚಿಗಳನ್ನೆಲ್ಲ ಸರಿ ಹಾಕಿ.
ಏ, ಆ ಮಂಗನ ಮೇಲೆ ಕೈ ಹಾಕ್ತಿರು, ನೆಲ ಮೇಲೆ ಕೂತ್ಕೋತಾರೆ ಬಿಡಿ.
ಅಯ್ಯೋ,
ಪುಣ್ಯಾತ್ಮ, ದೊಡ್ಡ ಮಂತ್ರಿಗಳವರು ಇನ್ನು ಮೇಲೆ ಮೇಲೆ ಏರ್ಬೇಕು ಅಂತ ಆಸೆ ಸಾಕಷ್ಟಿರುವಾಗ ಕೆಳಗಡೆ ಯಾಕೆ ಕೂತ್ರೆ?
ಬಂದವ್ರು ಯಾರು ಅಂತ ತಿಳ್ಕೊಂಡ್ರಿ? ನನ್ನ ಹೆಂಡತಿ, ನನ್ನ ಅಳಿಯ.
ಮಂತ್ರಿಗಳಲ್ವೇ?
ಹುಡುಗಾಟಿಕೆ ಬುದ್ಧಿ ಇನ್ನೂ ಹೋಗಿಲ್ವೇ ನೀವು? ಅಪ್ಪಣ್ಣ, ಇವನೇ ಬಂದಿನಿಗೆ
ಅದೇ ನಿಮ್ಮ ಹತ್ರ ಮಾತಾಡಿ
ಏನು ನನ್ನ ತಮ್ಮನ ಕೊಲೆ ಮಾಡಿಸ್ತೀನಿ ಅಂತ ಹೇಳಿದ್ದತ್ತಲ್ಲೋ ರಾಸ್ಕಲ್. ಮಾಡ್ಸೋ ಕೊಲೆ ನಾನು ನೋಡ್ತೀನಿ.
ಎದೇಳಿ, ಎದೆಗುಂದಬೇಡಿ. ಇದನ್ನು ತಿರುಗಿ ತೀರಿಸುವ ಕಾಲ ಇಂದಲ್ಲ ನಾಳೆ.
ರೈತ ಮಗ ಭೂತಾಯಿ ಸೇವೆಯನ್ನು ನಿಷ್ಠೆಯಿಂದ ಮಾಡಿದ್ರೆ ದಾರಿದ್ರ ಹತ್ರ ಕೂಡ ಸುಳಿಲಿಲ್ವಂತೆ. ತಾಯಿ ಬರಲಿಲ್ಲ.
ಉಪಕಾರ ಧನ್ಯವಾದಗಳು.
ಸರಿ. ಆ ಅಪ್ಪಣ್ಣ, ಮಂತ್ರಿಗಳು ಅರಿವಿಗೆ ಬಂದ ನೋಡ್ಕೊಂಡು ಬರಪ್ಪ. ಆಯ್ತಪ್ಪ.
ರಾಯವ್ವ, ನೀನು ಪೂನಾದಲ್ಲಿ ನೌಕರಿ ಮಾಡ್ತಾ ಇದ್ರು ಅಂತ ಹೇಳಿದ್ಯಲ್ಲ,
ಹ್ಞೂನ್ರಿ, ಆ ನೌಕರಿ ಕಳ್ಕೊಂಡು ಈಗ ನಿಮ್ಮ ಆಶ್ರಯಕ್ಕೆ ಬಂದಾನ್ರಿ. ತಮ್ಮ, ಇವರು ಸಾಹುಕಾರ ಮಗಳು ಗೀತಮ್ಮ ಅಂತ ಇವ್ರ ಹೆಸರು. ಇನ್ನ ಮದುವೆ ಆಗಿಲ್ಲ. ನಮಸ್ಕಾರ ಮಾಡು.
ಅಯ್ಯವ್ವ, ನಿನಗೆ ಭಾಳ ಚಂದ ಲೇಡಿ ಹಚ್ಕೊಡ್ತಿದ್ಯಾ?
ನಿನಗ್ ಬೆಂಕಿ ಹಾಕ್ಲಿಕ್ಕ.
ಹೇಳಾಕ ಬರ್ತೈತಿ.
ನೋಡಿ, ನೀವೇನ್ ಚಿಂತೆ ಮಾಡಬೇಡಿ. ನಮ್ಮ ತಂದೆಯವರು ಮನಸ್ಸು ಮಾಡಿದ್ರೆ ನಿಮ್ಮನ್ನ ಆನೆ ಅಂಬಾರಿ ಮೇಲೆ ಕೂರಿಸ್ತಾರೆ.
ಆರಿ ಕೊಟ್ಟು ಒಂದು ಹಂದಿ ಮೇಲೆ ಕೊಂಡಿರ್ತಾರೆ.
ಬಂದ್ರು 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 ಬಂದ್ರು.
ಆಂಧ್ರ ಆಯ್ತು, ವಾಪಸ್ ಕಳ್ಸ್ರ ಅವ್ರನ್ನ.
ಹಾ ರೇ, ಮಂತ್ರಿಗಳು ಬಂದ್ರು.
ಕಿವುಡಿ ದೆವ್ವ ಗಿವ್ವ ಬಂತಂದ್ರೆ ಮೈ ಮೇಲೆ ಅಂತೀನ.
ಏನು ತಾಯವ್ವ, ಏನು ಅಡಿಗೆ ಮಾಡೋರಿಗೆ ನಿಮ್ಮ ಕಣ್ಣಾಗ ಏನು ಮರ್ಯಾದಿಲ್ಲನ?
ಏ ಯಾವ
ಹಾ, ದವಾಖಾನ್ಯಾಗ ಮರ್ಯಾದಿಲ್ಲ ಏನಂದೆ?
ಏನ್ ಮರ್ಯಾದೆ ಕೊಡ್ಬೇಕು ಹಂಗಾರ ಹೇಳು. ಆ?
ಏನು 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 ಹಂಗಂದ್ರೆ ಬೆಳೆದ ಬೆಳ್ತಾನೆ ಕಣ್ಣಾಗ ನೀರು ಬರ್ತಾನೆ. ಉಳ್ಳಾಗಡ್ಡಿ ಹೆಚ್ಚಿನಿ, ನಾಲ್ಕು ಕಿಲೋ ರವಾಕ ಎಂಟು ಕಿಲೋ ಸಾಸಿವೆ, ಎಂಟು ಕಿಲೋ ಉಪ್ಪು ಹಾಕಿ, ಹತ್ತು ಕೊಡ ನೀರು ಹಾಕಿ ಚಂದಾಗ ಹದವಾಗಿ ಕುದಿಸಿ ಕಿಚ್ಚಿ ಕಿಚ್ಚಿ ಉಪ್ಪಿಟ್ಟು ಮಾಡೀನಿ.
ನಿಂದಂಗ ಬಿಡಪ್ಪ.
ಈಗ ನೋಡಿದ್ರೆ ಪ್ರೋಗ್ರಾಮ್ ಕ್ಯಾನ್ಸಲ್ ಅಂತ ನೀವ.
ಏ ಪ್ರೋಗ್ರಾಮ್ ಕ್ಯಾನ್ಸಲ್ ಅಲ್ಲ, ಮಂತ್ರಿಗಳು ಬಂದ್ರು.
ಹಾ ಹೋದ್ರೆ ಹೋ
ಆಂಧ್ರ ಆಂಧ್ರ
ಹಿಂಗ್ಯಾಕೆ ಮಾಡ್ತಾನ ಸ್ವಾನಿ ಸ್ವಾನಿ ಹೇಳಿ ಒಯ್ದತ್ತಾಗ ಬರ್ಬಿಡು.
ಬಂದ್ರು. ಹಾ,
ಹಾ
ಶಾಂತಿ, ಸಮಾಧಾನ. ಯಾರು ಗಲಾಟೆ ಮಾಡಬೇಡ್ರಿ. ನನ್ನ ಸಂಬಂಧ ನೀವು ಗಲಾಟೆ ಮಾಡ್ತಿರ್ತಿ, ನಂಗೆ ಗೊತ್ತೈತಿ.
ಯೋ ಅಣ್ಣ, ಓಯ್, ಏನು ಇನ್ನ ಊಟ ಚಾಲು ಆಗಿಲ್ಲ, ಸರಿ ಹಿಂದೆ ಸರಿ.
ಸಮಾಧಾನ, ಸಮಾಧಾನ.
ಏ ಅಪ್ಪಣ್ಣ, ಹೋಗ ಮಂತ್ರಿನ ಕರ್ಕೊಂಡು ಹೋಗ.
ಇವರೇ ಮಂತ್ರಿಗಳು, ಇವರೇ ಮಂತ್ರಿಗಳು.
ಆ ನನ್ನೇನು ಹುಚ್ಚುಳ ಮಗ ಅಂತ ತಿಳಿದೆ ನೀನು? ಮಂತ್ರಿಗಳು ಹೆಂಗಿರ್ತಾರೆ ಗೊತ್ತಿಲ್ಲ ನೋ ಮರೆ. ಮಂತ್ರಿಗಳು ಎ ಸಿ ಕಾರನೇ ಕೆಂಪಗಿರ್ತಾರೆ. ಇದೇನು ಮರೆ ಚುರುಮರಿ ಬಟ್ಟೆಗಿದ್ನ ನೀವು? ಏ ನಿನಗಲ್ಲಿ ಪಾರ್ಕಿಂಗ್ ಮಾಡಂತ ಹೇಳಿನಿಲ್ಲ, ಪಾರ್ಕಿಂಗ್ ಮಾಡಂತ ಹೇಳಿನಿಲ್ಲ, ಇಲ್ಯಾಕೆ ಬಂದು ಗಾಡಿ ಹಚ್ಕೊಳ್ಕೊಂಡು
ಏ ರೇ
ಅಳ್ತಾನವ ಏನ?
ಆಳೋದೇನ ನಾನು ಮತ್ತೆ ಎತ್ತಿ ಒಗದ್ ಬಿಡವನ. ಏ ಹೋಗ, ಮಂತ್ರಿನ ಕರ್ಕೊಂಡು ಹೋಗ.
ರೇ, ಇವರೇ ಮಂತ್ರಿಗಳು ಅವರ ಹೇಳಿ.
ಅಯ್ಯೋ,
ತಿಂದಿದ್ದು ಭಾಳ ಆಗೈತಪ್ಪ ನಿಮಗೆ.
ಇವರೇ ಮಂತ್ರಿಗಳು ಕಣೋ. ಇವ್ರು ಡೇಟ್ ಸಿಗ್ಬೇಕು ಅಂದ್ರೆ ನಾನು ಎಷ್ಟು ದಿನ ಕಾದಿದ್ದೀನಿ ಗೊತ್ತಾ?
ಇವ್ರಿಗೆ ಅಂದ್ರೆ ನೀವು ಹಗಲ ಮುಗಲ ಫೋನ್ ಹಚ್ತಿದ್ರಲ್ಲ,
ಹೌದು, ಇವತ್ತು ಸಿಕ್ಕಿದೆ ಅವ್ರ ಡೇಟ್ ನನಗೆ.
ಏನು ಪುಣ್ಯ ಮಾಡಿವೋ ಯಪ್ಪ. ಬಾಯಪ್ಪ ಬಾ. ಏನು ಸುಂದರ ಅದಾನೋ ಮರ್ರೆ ಇವ. ಇವನ ಇಟ್ಟು ಸುಂದರ ಇರ್ಬೇಕಾದ್ರೆ ನೀವು ಯಾವ ಎಷ್ಟು ಸುಂದರ ಇರಕ್ಕಿಲ್ಲ ಅಂತಾನ. ನಿಮ್ಮ ಅಪ್ಪ ಅದಾನ ಏನು ಎಲ್ಲಿ ಹೊಡ್ಕೊಂಡು ಸತ್ತ ಬಂದ್ರೆ
ಅಲ್ಲ, ನಮ್ಮ ಫ್ಯಾಮ್ಲಿ ತೊಗೊಂಡು ಏನು ಮಾಡೋ ನೀನು? ನಿಂದು ಎಷ್ಟು ಬೆಸ್ಟ್ ಮಾತಾಡು.
ಹಂಗಲ್ರಿ, ನಾವು ವಿಚಾರ ಮಾಡ್ಬೇಕಾಗತ್ತ.
ನಾನು ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು.
ಯಾರು ಕೇಳಿದ್ರೆ ಸುಮ್ಮನೆ ಹೇಳುದು. ನೀವು ಬರಲಾರ್ದ ಚಲೋ ಆತ್ರಿ. ನೀವು ಫಸ್ಟ್ ಸೀನಿಗೆ ಏನಾರು ಬಂದಿದ್ರೆ ಅಂದ್ರೆ ನೂರೈವತ್ತು ಇಸ್ಕೊಂಡು ವಾಪಸ್ ಹೋಗ್ಬಿಡ್ತಿದ್ರು ಅವ್ರು. ಇಲ್ಲೇನು ಅಂದ್ರೆ ಅಂಗವಿಕಲರು ನೋಡಕ್ ಬಂದಿವಲ್ಲ ಅಂತಿದ್ರು ಅವ್ರು.
ನೀ ಕೇಳಿನಂದ್ರೆ ನಂದು ಹೇಳೋ ಪದ್ಧತಿ ಐತಿ, ನಾ ಹೇಳಕತ್ತೀನಿ.
ಏ ಏ ಓ ಅಪ್ಪಣ್ಣ, ನೀ ಏನು ಮನುಷ್ಯ ಅದೀಯೋ ಮರೆ? ನೋಡಲ್ಲಿ ಮೂಗಿನ ಮೇಲೆ ರಕ್ತ ಬರಾಕತ್ತೈತೆ ಅವ್ರಿಗೆ. ಏ ಹುಚ್ಚಪ್ಪ, ಅವರು ಕಾರ್ನಾಗ ಕಿಟಕಿಯಾಗ ಹಾಸಿ ಎಲ್ಲರೂ ಕೈ ಮಾಡ್ತಿರ್ತಾರೆ, ನೀ ಗ್ಲಾಸ್ ಏರಿಸ್ಬಿಟ್ಟೆ ಅಂದ್ರೆ ಮೂಗ್ ಕಚಕ್ ಅಂತಂದು ಮೊದಲ ಚೂಪ್ ಮೂಗಿತ್ತು ಅವ್ರದ್ದು.
ಏ ಇಲ್ಲ, ಏ ಇಲ್ಲ, ಕೇಳ್ರಿ ಅದೇನು.
ತುದಿ ಹೋಗೈತಿ ಯಾಕ?
ಓ, ಇದನಾ?
ಹ್ಞೂ, ಅದನ್ನ
ಹಾಂ, ನಮ್ಮ ಮೂರನೇ ಹೆಂಡ್ತಿಗೆ ಒಂದು ಕಣ್ಣು ಕಾಣಂಗಿಲ್ಲ.
ಮೂರನೇ ಹೆಂಡ್ತೆ ಉರುಲ್ ಹಾಕೊಂಡು ಸಾಯ್ಬೇಕಪ್ಪ ನಾವೆಲ್ಲರೂ.
ಹಾಂ
ಹ್ಞೂ, ಮೂರನೇ ಹೆಂಡ್ತಿ ಅದು ಈಗ ಅಂದೆ ಅಲ್ಲ, ಅದು ಹಾ,
ಹಾಂ, ಮೂರು. ಮೂರನೇ ಹೆಂಡತಿ ಒಂದು ಕಣ್ಣು ಕಾಣಂಗಿಲ್ಲ, ಅದಕ್ಕೆ ಕಿಸ್ಸು ಮಿಸ್ ಆಗೈತಿ.
ಕಿಸ್ ಮಿಸ್ ಆಗೈತೆ ನಿಮಗ? ಏ ಅಡ್ಡಿಲ್ರಿ, ಹ್ಞೂ ಹೇಳ್ರಿ.
ನಾನು ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು. ನಾನು ಬರ್ಬೇಕಾದ್ರೆ ನಮ್ಮ ಹೆಲಿಕಾಪ್ಟರ್ಗೆ ಹಾದ್ರಗಿತ್ತಿ ಮುಳ್ಳೊಡ್ಡ ಪಂಚರ್ ಆಯಿತು.
ದಣಿ, ನಿಮ್ಮ ಹೆಲಿಕಾಪ್ಟರ್ಗೆ ಹಾದ್ರಗೀತಿ ಮುಳ್ಳಂಟಿತ್ತ?
ಹಾಂ,
ಅದೇನು ಹಗ್ಗ ಕಟ್ಟಿ ನೆಲದಾಗ ಎಳ್ಕೊಂಡು ಬರಾಕತ್ತಿದ್ರ ಹೆಲಿಕಾಪ್ಟರ್?
ಆಗಲ್ಲಯ್ಯ, ಮೇಲೆ ಆಕಾಶದಾಗೆ
ಹ್ಞೂ, ಸುಯಿ ಸುತ್ತು ಆಕಾಶದಾಗ ಆಕಾಶದಾಗ ಹಾದ್ರಗೀತಿ ಮುಳ್ಳು ಎಲ್ಲಿಂದ ಬಂತು?
ವಿರೋಧ ಪಕ್ಷರ ಕೈವಾಡ ಐತಿ ನೋಡೋದು.
ಇರ್ಬೇಕು ಇರ್ಬೇಕು, ಯಾಕಂದ್ರೆ ನಿಮ್ಮಂಥ ಸ್ಮಾರ್ಟ್ ಬಾಯ್ಗೆ ಅವು ಏನಾರ. ದಣಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ನಾ ಹಿಂಗೆ ಕೇಳ್ತೇನೆ ಅಂತ ಗೊತ್ತಿರಲಾರ್ದು ಕೇಳೋ ಚಟಾರಿ ನನಗೆ. ಇದು ಹೆಲಿಕಾಪ್ಟರ್ಗೆ ಗಾಲಿ ಇರ್ತಾವೇನಪ್ಪ?
ಇರ್ತಾವಲ್ಲಯ್ಯ, ಮೂರು ಗಾಲಿ ಇರ್ತಾವ.
ಏಸು ಇರ್ತಾವ ದಣಿ? ಇವ ಟಮ್ ಟಮ್ದಾಗ ಬಂದ ನೋಡಿ ಇವ. ಏಯ್, ಹೆಲಿಕಾಪ್ಟರ್ ಗಾಲಿ ಇರ್ತಾವನ? ರಾಡ್ ಇರ್ತಾವು ಅವು ಹಿಂಗ ಇಳದ. ಹೋಲ್ ಬಿಡು. ಅವರ ಆ ಕುಕ್ಕರ್ ಬಿಡ್ರಿ ಇದನ್ನ ಅವ್ರು.
Is my husband. Is my brother.
ನಾವು ಮಿಮಿಕ್ರಿ ಮಾಡ್ತಿದ್ದಲ್ಲ. ಸ್ವಾಗತ ಗೀತೆ.
Hello
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
hello hello
B A B S C B com ಮಾಡಿ ಕೆಲಸವು ಸಿಗದೆ ದಿನಾಲೆ ಧಾಡಿ ಎಲ್ಲರ ಕೈಲು ಉಗಿಸಿಕೊಳ್ಳು ವೇಸ್ಟ್ ಬಾಡಿಗಳು ದರಿದ್ರ ಲಕ್ಷ್ಮಿಯರು.
hello
ದರಿದ್ರ ಲಕ್ಷ್ಮೀರ ನೀವು?
ನಿಮಗೆಲ್ಲ ನಿನ್ನ
ಇಲ್ಲೇನ್ ನಡೀತೈತೆ, ನೀವೇನ್ ಮಾಡ್ತಿದ್ದೀರಾ?
ಸ್ವಾಗತ ಗೀತೆ ರೇ ಅವ್ರ ಅಲ್ರೇ?
ಇದಾ? ಹಾ.
ನಿಮ್ಮ ತಮ್ಮಗೆ ಬಡ್ಕೊಂತೀರಿ, ಅವ ಬೆಳ್ಳ ಬೆಳ್ತಾನ ಪ್ರಾಕ್ಟೀಸ್ ಕೊಟ್ಟಾನ ಇದ ಸ್ವಾಗತ ಗೀತೆ ಅಂತಂದು. ಸ್ವಾಗತ ಗೀತೆ ನಾ ಖಾಯಂ ಮಾಡ್ಕೊಂತ ಬಂದಿನ, ಹಾಡ್ತೀನಿ ನೋಡ್ರಿ.
hello hello.
ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿ ಲಂಕಾತ್ರಿ ಲವ್ವ ಲವ್ ಮಾಡಿದಂಗ ಮಾಡಿ ಕುರುಬರ ಬೀರಗ ಬಿಟ್ಟ ಹಾದ ಬವ್ವ ಈಕೆ ಹಗರಿಲ್ಲ.
ಬೇಡ.
ಆಲಿಮಟ್ಟಿ ಟೇಸನದಾಗ ಕಣ ಮುಡ್ಯಾಳವ್ವ ಯವ್ವ.
ಬೇಡಪ್ಪ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೆ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದಕಿ.
ಏ, ಬೇಡ ಬೇಡ.
ಇದು ಅಲ್ರಿ ಏನ್ರಿ ಅವ್ರು ಒಂದರ ರಾಗದಾಗ ನಾಲ್ಕು ನಾಲ್ಕು ಹಾಡಾಕತ್ತೀರಿ, ಹೊಟ್ಟೆ ಹುಸ. ಓ, ನೀವು ಆ ಹಾಡು ಹೇಳಿದ್ರಲ್ಲ ನೀವು ಎರಡ್ ಸಾವಿರದ ಹತ್ತರಾಗ ಮೇಡಮ್ ಅವ್ರು ಓಪನಿಂಗ್ ಇಟ್ಟಾಗ ಅವಾಗ ಹಾಡಿದ್ನಲ್ಲ ಅದು ಅದು ರೀ.
ಹ್ಮ್, ಬೇಡ ಬೇಡ ಬೇಡ.
ಏ ಅದನ್ನ ಹಾಡ್ತೀನಲ್ರಿ. ಏ ಸ್ವಾಗತ ಗೀತೆ ಅದು. ಅತ್ತಿ ಅತ್ತಿ ಸ್ವಾದ್ರತಿ ನನ್ನ ದಡ್ಡ ಅಂತಾರ ನನ್ನತ್ತಿ, ಅತ್ತಿ ಅತ್ತಿ ಸ್ವಾದ್ರತಿ ನನ್ನ ದಡ್ಡ ಅಂತಾರ ನನ್ನತ್ತಿ, ನಾ ಎದರಾಗ ಕಡಿಮೆ ಹೇಳತ್ತಿ, ದೊಡ್ಡ ಮಗಳು ಬ್ಯಾಡ, ಸಣ್ಣ ಮಗಳು ಬ್ಯಾಡ, ಸಣ್ಣ ಮಗಳು ಬ್ಯಾಡ, ದೊಡ್ಡ ಮಗಳು ಬ್ಯಾಡ. ಹೋಗಿ ಜಿಮ್ ತಗೊಂಡ್ ಹೋಗಿ. ನಾನು
Honourable health minister Thippeswamy, ladies and gentlemen.
ಅಕ್ಕ, ಮೊದಲ ಕೂಸು ಕುನ್ನಿ ಬಂದು ಕುಂತಿರ್ತಾವ.
ಹಲೋ, ಹ್ಞೂ ಪುಷ್ಪ.
ಈ ಇಂಗ್ಲೀಷ್ನಾಗ ಮಾತಾಡಿದ್ರೆ ಯಾರಿಗೆ ಕೇಳಬೇಕು? ಕನ್ನಡದಾಗ ಮಾತಾಡು.
Okay Baba, I am sorry.
ಹಾಂ, ಕೊಡು ಕೊಡು.
ಮಕ್ಕಳು ಅದ
ಹಾಂ, ಹೇಳಜ್ಜಿ.
ಆಯ್ತಪ್ಪ.
ಬೆಳ್ತನ
ಹೆಂಗಸರೇ ಮತ್ತು ಗಂಡಸರೇ ಹಾಗೂ ಮಾನ್ಯ ಮಂತ್ರಿಗಳೇ, ಮಾನ್ಯ ಮಂತ್ರಿಗಳು ನಮ್ಮ ಆಸ್ಪತ್ರೆ ಉದ್ಘಾಟನೆ ಮಾಡಿದ್ದಕ್ಕಾಗಿ ಅವರಿಗೆ ಹೂಮಾಲೆಯನ್ನು ಅರ್ಪಿಸುತ್ತಿದ್ದೇವೆ.
ಬೀಗನಾ? ಇಲ್ಲ ಇಲ್ಲ, ನಾನು ಕರೆಕ್ಟಾಗಿ ಹಾಕೊಂಬಂದೆ. ಇಲ್ಲ ಅಜ್ಜಿ. ಅಲ್ಲ, ನನಗೆ ಪ್ರೀತಿ ಹೇಳ್ಬಿಟ್ಟು ಹೋಗಿಲ್ದ್ರ, ನನಗೆ ಹಾಕೊಂಬಂದಿದ್ದು.
ಒಂದು ವಾರ ಹೇಳೋದಿಲ್ಲಪ್ಪ ನೀನು.
ಯಾಕೆ?
ಐದು ಮಂದಿಗೆ ಮುತ್ತೈದರಿಗೆ ಮುಟ್ಟಿಸಿ ತಕ್ಕೋಬೇಕು.
ಇಲ್ಲ ಅಜ್ಜಿ, ಕರೆಕ್ಟ್ ಹಾಕೊಂಬಂದೀನಿ.
ಐದು ಜನ ಮುತ್ತೈದರು ಎಲ್ಲಿದ್ದಾರೆ ಇಲ್ಲಿ?
ಅಲ್ಲಿ ಐತಲ್ಲ,
ಅದನ್ನೇ ಮೇನ್ ಡೋರಿಗೆ ಹಾಕ್ತಿದ್ದಿದ್ದು ನಾನು, ಅದನ್ನೇ ಹಾಕೊಂಬಂದೆ.
ನೂರ ಐವತ್ತು ಮಂದಿ ಐತಲ್ಲ. ಏ ಕಿವುಡವಳಿ,
ಹೌದಾ?
ಯಾರಿಗೆ
ಏ ಮಗ,
ಹ್ಞೂ,
ಮೊದಲ ಹೇಳ್ಬೇಕಲ್ಲ ಮರ, ಒಂದು ಫೈನಾನ್ಸ್ ಅದಕ್ಕೆ ಹಂಗೆ ಹಾಕೊಂಡ್ ಬರ್ತಿದ್ದೆ ನಾನು.
ಹಾಂ ಸರಿ.
ಆರಂಭ ಆಮೇಲೆ.
ಹಾ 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 ಓಹೋ ನಾವಾಡುವ ನುಡಿ ಕನ್ನಡ ನುಡಿ, ಚಿನ್ನದ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಚಂದದ ಗುಡಿ, ಅಂದದ ಗುಡಿ. ಆ, ಅಭಿಮಾನಿಗಳ ದೇವರುಗಳು ಹೊಡ್ರಿ, ಒಂದ್ ನಾಲ್ಕು ಮಂದಿ ಹೊಡ್ರಪ್ಪ, ಹೊಡ್ರಿ. ಹಾ ಹಾ Thank you very much. Please take it your seat. ಸುಮ್ಮ ಮುಚ್ಕೊಂಡು ಕುಂಡ್ರಿಲ್ಲ ಅಂದ್ರೆ ಗೇಟಿ ಕಳ್ತ. ಓ ಮಂತ್ರಿಗಳೇ, ಓ ಯಪ್ಪ, ಏ ಯಪ್ಪ, ಎಟ್ಟ ಅನುಭವಿಸ್ತಾನ ಇವ? ಏಯ್, ಹಿಂದೆ ಸಿ ಸಿ ಕ್ಯಾಮ್ರಾ ಅದಾವ ಅಲ್ಲಿ, ಮುಚ್ಚವನ. ಅಯ್ಯೋ, ಯಾವ ವಿಡಿಯೋ ನೋಡಕತ್ತಿದ್ನ ನೀವು? ವಿಧಾನಸೌಧ ಅಂತ ಹೇಳ್ದಾನ ನೀವು? ಅಯ್ಯೋ, ನಮಸ್ಕಾರ ರೀ ಅಪ್ಪಣ. ಬಾಯಲ್ಲಿ
ಹಾ, ಏನ್ರಿ?
ಹಿಂಗೆ ಕೇಳ್ತೀನಿ ನಾನು, ತಪ್ಪು ತಿಳ್ಕೊಬೇಡ. ನಿಮ್ಮ ಮನೆ ದೇವ್ರ ರಾಣಿ ಮಾಡಿ ಹೇಳು, ಇವನ ಮಂತ್ರಿನ?
ನಿಮ್ಗೆ ಯಾಕ್ರಿ ಈ ಸಂಶಯ?
ಇವನ್ ಯಾವ ಟಿವಿಯಾಗೂ ಪೇಪರ್ನಾಗೂ ನೋಡೇ ಇಲ್ಲ ಮರ ನಾನು. ಖರೇನ ಮಂತ್ರಿನ? ನನಗೆ ನಂಗೆ ಅನಿಸೋನಪ್ಪ.
ಏ ಇವರೇ. ಏ, ಎಲ್ಲ ಚೆಕ್ ಮಾಡಿದ್ದೀನಿ.
ಏ, ಆ ಆಂಧ್ರಲಿಂದ ಬೋರ್ ಹಾಕಕ್ ಬಂದಿರ್ತಾರಲ್ಲ, ಹಂಗೆ ಕಾಣಕತ್ತಾನವ.
ಏ ಇಲ್ಲ ಇಲ್ಲ, ಇವರೇ ಮಂತ್ರಿಗಳು.
ಅಪ್ಪಣ, ಅವನೊಂದು ಸ್ವಲ್ಪ ದಿಟ್ಟಿಸ್ ನೋಡಿ ಹೇಳ, ಹೆಂಗ್ ಕಾಣ್ತಾನ?
ಹಾ, ಹೋಲಿಕೆ ಮಾಡೋದ್ರಲ್ಲಿ ನೀವೇ ಎಕ್ಸ್ಪರ್ಟ್, ನೀವೇ ಹೇಳ್ರಿ.
ಗೊತ್ತಾಗ್ಲಿಲ್ಲ?
ಹಾ,
ಈ ಎವರೆಡಿ ಸೆಲ್ನಾಗ ಒಂಬತ್ತು ನಂಬರ್ ಚಿತ್ರ ಇರ್ತದ ಗೊತ್ತನ? ಅದ್ರಾಗ ಒಂದು ಕರಿ ಬೆಕ್ ಜಿಗಿದಿರ್ತೈತಲ್ಲ ಹಿಂಗೆ.
ಸೇಮ್ ಹಾಗೆ ಇದ್ದಾರೆ.
ಹೌದಲ್ಲ ಅಪ್ಪಣ?
ಹೌದು. ಹಾ,
ಒಳಗೆ ಹೋಗಿ ಒಂದು ಕಟ್ಗೆ ಕುರ್ಚಿ ತೊಗೊಂಬ.
ಯಾಕ್ರಿ?
ಮಂತ್ರಿಗೆ ಫುಲ್ ಬಾಟ್ಲಿ ಜಡಿಸಿ, ಚಂಡ್ ಹೋಗಿಸಿ, ಬರೀ ಬತ್ಲ ಮಾಡಿ, ಕುರ್ಚಿಗೆ ಬಿಗತಾ ಬಿಗದ ಕಟ್ಟಿ, ಕುಂಕುಮ ಭಂಡಾರ ಹೋಗಿ ಒಂದು ನಾಲ್ಕೈದು ಹಾರ ಹಾಕಿ, ಇಲ್ಲೇ ಸರ್ಕಲ್ನಾಗ ಇಟ್ಟು ಮಂಗೆ ಸತ್ತಿತ್ತಂತ ಪಟ್ಟಿರ ಎತ್ತನ ಬಾ.
ಅಲ್ಲೇ ದೂರ ಆಗುತ್ತೆ.
ಹಂಗೆ ಐತದ ಅದನ್ನು.
ಹ್ಞೂ, ಸೇಮ್.
ಅಮ್ಮ, ನಾನು ಒಂದೆರಡು ಮಾತಾಡ್ಲೆ?
ಬೇಡ, ಸುಮ್ಮನೆ ಕೂತ್ಕೋ.
ಮಂತ್ರಿಗಳೇ, ನಾನು ಒಂದೆರಡು
ಏನಮ್ಮ, ನೀನು ಮಾತಾಡ್ತಮ್ಮ, ನೀನು ಮಾತಾಡಮ್ಮ, ನೀನು ಮಾತಾಡಮ್ಮ.
ಏ ಒಂದೊಂದು ಮಿಸ್ ನೀನು.
ಯಾಕಂದ್ರ ಸಮಾಜದಾಗ ಹೆಣ್ಮಕ್ಳು ಬರ್ಬೇಕು. ನೀನ್ ಮಾತಾಡಮ್ಮ, ನೀನ್ ಮಾತಾಡಮ್ಮ.
ಓ ಅಣೆ, ಓಯ್ ಅಯ್ಯೋ, ಅವ್ರು ಏನು ಕರೆದ್ರ ಏನ್ ನಿನ್ನ ಹಿಂಗ್ಯಾಕೋ ಮರೆ ಮೇಟಿ ಅವ್ರಿಗೆ ಏನಾಗ್ಬೇಕು ನೀವು? ಯಾಕಂದ್ರೆ ಮೊನ್ನೆ ಪೆಂಡ್ರೈವ್ದಾಗ ಇವ್ರದ್ದು ಒಂದು ವಿಡಿಯೋ ಸಿಕ್ಕೈತ್ರಿ. ಹಾ, ಅವ್ರಿಗೆ ಸಮಾಜದಾಗ ಹೆಣ್ಮಕ್ಳ ಮುಂದೆ ಬರ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಹೆಣ್ಮಕ್ಳ ಮುಂದೆ ತರ್ತಾರೆ ಇವ್ರು ಕಾಯಂ.
ಏಯ್ ಗೀತ್ ಬಾಟಿ ಇಲ್ಲಿ ದೊಡ್ಡ ಭಾಷಣಗಾರ ಸೋಮ್ ಕುಂತಿರ್ತಾಳ, ನೀ ಏನ್ ಮಾತಾ ಆಟ ಅಟಿ ಅಟಿ ಅಟಿ.
ಮಮತೆಯ ಮಾತಾಪಿತರರೇ, ಸಹೋದರ ಸಹೋದರಿಯರೇ, ಆಮಂತ್ರಿತ ಅತಿಥಿಗಳೇ ಹಾಗೂ ಅಧ್ಯಕ್ಷರೇ,
ಹಾಗೂ ಇಲ್ಲಿ ಕುಳಿತಂತ ಆದ್ರ ಮಾಮಯ್ಯ ಅಂತಂದ್ರೆ ಯಾರು ನಿಮ್ಮ ಅಪ್ಪನ ಮಗ
ಏಯ್ ಮುಖಕ್ಕೆ ನೋಡು.
ಅಂದ್ರೆ ಸಾಲ ಮಾಮ ನೀ ಯಾರ ಅಂತ ಬಂದೆ
ಆ ನಿಮ್ಮಿಬ್ಬರೊಳಗೆ ಯಾರೊಬ್ರು ಅಂದ್ರೆ
ಅಲ್ರಿ.
ಡಾಕ್ಟರ್ ಆದವರಲ್ಲಿ ಮೂರು ಮಾದರಿಯ ಸ್ವಭಾವದವರಿರುತ್ತಾರೆ. ಹಣಕ್ಕೆ ಬೆಲೆ ಕೊಡಲಾರದೆ ತಾವು ಉಪಚರಿಸಿದ ರೋಗಿ ಗುಣ ಹೊಂದಿದರೆ ಸಾಕು ಎನ್ನುವವರು ಮೊದಲನೇ ವರ್ಗದವರು. ಇನ್ನು ತಮ್ಮ ಉಪಜೀವನಕ್ಕೆ ಹಣವೂ ಬೇಕು, ರೋಗಿ ಗುಣ ಹೊಂದಲೂ ಬೇಕು ಎನ್ನುವವರು ಎರಡನೇ ವರ್ಗದವರು. ಇನ್ನು ರೋಗಿ ಬದುಕಲಿ ಇಲ್ಲವೇ ಸಾಯಲಿ, ತಮಗೆ ಹಣವೇ ಮುಖ್ಯ ಎನ್ನುವವರು ಮೂರನೇ ವರ್ಗದವರು. ಆದರೆ ನನ್ನ ತಾಯಿಯವರು ಮೂರನೇ ವರ್ಗದ ಡಾಕ್ಟರ್ ಆಗದೆ ಮೊದಲನೇ ವರ್ಗದ ಡಾಕ್ಟರ್ ಆಗಿ ದೇವರ ಪ್ರೀತಿಗೆ ಪಾತ್ರರಾಗುತ್ತಾರೆ ಎಂದು ನಂಬಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಾ, ಹುಟ್ಟಿದ್ರೆ ಹುಟ್ಟಬೇಕು ಇಂತಹ ಹೆಣ್ಣು ಮಕ್ಕಳು.
ಸತ್ರ ಸಾಯ್ಬೇಕು ಇಂಥ ಗಂಡು ಮಕ್ಕಳು.
ಅಂದಿನ ಯಾಕೆ ಭೇಟಿ ನಾನು
ಹೌದು ಬಿಡಪ್ಪಣ, ಒಂದು S S L C pass ಆಗ್ಬೇಕಂದ್ರೆ ಮೂರು ಸಲ ಫೇಲ್ ಆಗ್ತದೆ ಹಣ ಇದ್ಲಿ. ಇವ್ರು ಕಿಟಿ ಕಿಟಿ ತಾಳಾರ್ದಕ್ಕೆ ನಾಲ್ಕು ಮಂದಿ ಮಾಸ್ತರ್ಗಳು ರಾಜೀನಾಮೆ ಕೊಟ್ಟು ಇಲ್ಲೇ ಸಂಡೆ ಬಜಾರ್ನ್ಯಾಗ ಸೆಕೆಂಡ್ ಹ್ಯಾಂಡ್ ಬಟ್ಟಿ ಮಾರಾಕತ್ತಾರ ಇವ್ರ ಸಲಾಗಿ. ಹೇ, ಇಂಥವ್ರು ಮಾತಾಡಿದ್ರೆ ಆಗಿ ಬರೋಲ್ಲ. ವಾ ಲಾಖೋ ಮೇಕ್ ಅಂತಾರಲ್ಲ, ಅವ್ವಾರು ಮಾತಾಡಿದ್ರಲ್ಲ ಅಂಥವ್ರು ನೋಡಿ.
ಹ್ಮ್, ಹೌದು.
ಹತ್ತು ಹಡಿಬೇಕಂದ್ರೆ ಮುತ್ತಿನ ಅಂತಾರೆ, ಒಂದೊಂದು ಹಡಿಬೇಕು ಅಲ್ಲೆಲ್ಲಿ ಅಂತಾರಲ್ಲ, ಇಂಥವ್ರು ನೋಡಿ ಏನು ಮಾತಾಡಿದ್ರಪ್ಪಣ, ಅಬ್ಬಬ್ಬ ಏನು ಮಾತಾಡಿದ್ರು, ಅದೇ ಏನು ಮಾತಾಡಿದ್ರು
ಹ್ಮ್, ಹೌದು ಹೌದು. ಏನ್ ಮಾತಾಡಿದ್ರು, ಏನ್ ಮಾತಾಡಿದ್ರಿ?
ಉಪ್ಪಿಟ್ಟು ಕೂಸಾಕೈತಿಯಲ್ಲ ತಿನ್ಬೇಕಾಗತ್ತೆ ನಡಿ. ಅಕ್ಕ ನಾನೊಂದ್ ಎರಡು ಮಾತು ಆತಾಡ್ಲಿ.
ಬೇಡಪ್ಪ, ಟೈಮ್ ಆಗೋಗುತ್ತೆ.
ಆಯ್ತು ಆಯ್ತು. ಮಾಮ ಅಮ್ಮ ನಾನೊಂದ್ ಎರಡು ಮಾತು ಆತಾಡ್ಲೆ.
ನೀನೇನ್ ಮಾತನಾಡ್ತೀಯೋ, ನಾಲಿಂದ ಬರೋದಿಲ್ಲ, ಕೂತ್ಕೊಳ್ಳೋ.
ಬೇಕಾ ನಿಂಗೆ?
ನಮ್ಮ ಮಾವನ್ ತುರ್ತಿ ಹೊಡೆದ್ ಏನು ಅಂಡದಲ್ಪ ಏನ್ ಮತ್ತೆ ಅಂತ್ರಗಳೇ. ಅಯ್ಯೋ
ಓ ಅಣೆ, ಓ ಅಂದ್ರಗಳೇ,
ಆನಾಗಿಲ್ಲ ಅಯ್ಯೋ
ಏನ್ ಕಿರಿಕಿರಿ ಮಾರ ನಿಮ್ಮದು? ಇನ್ನೊಮ್ಮೆ ಏನ್ ಹೋಗಲ್ಲ ಹೇಳ ನಾವು. ಎಲ್ಲ ಡಿಸ್ಟರ್ಬ್ ಮಾಡ್ತಿಲ್ಲ ಒಟ್ಟ.
ಹಂಗಲ್ರಿ ನೀವು
ಇಲ್ಲ ಆಗಾಟ ಹೋಗತ್ತಾಗ ಒಂದ್ ಎರಡು ನೋಡಿ.
ಇಲ್ಲ ನೋಡ್ರಿ, ನಮಗ ಒಂದ್ ಚಟ ಐತ್ರಿ, ನಮಗಿರ್ಲಾರ್ದ ಯಾರಿಗೂ ಸಿಗಬಾರ್ದು ಅನ್ನೋದು ನಾವು. ಅದಕ್ಕೆ ದಯವಿಟ್ಟು ತಪ್ಪು ತಿಳ್ಕೊಬ್ಯಾಡ್ರಿ. ಮತ್ತೆ ನೀವ ಟಿವಿ ನೈನ್ದಾಗ ಬಂದ್ರ ಅಂದ್ರೆ ಮತ್ತೆ ಇಪ್ಪತ್ನಾಲ್ಕು ತಾಸು ಅಜಿತ್ ಅವ್ರು ನಿಮ್ಮ ಹೆಸರಲ್ಲನ ಹೊಯ್ಕೋತಾರ ಅಲ್ಲಿ.
ಈಗ ಅವಂಗ
ಸುವರ್ಣ. ಹಾ,
ಮತ್ತೆ ಆಟಾಡ್ತೀನಿ, ಮತ್ತೆ ಆಟಾಡ್ಲೇ ಬೇಡ ಹಂಗ್ಯಾಕ
ಆ ನಿನಗ ಮಾತಾಡಕ್ ಬರುತ್ತಾ?
ಬೇಕು ಮಾಡಯ್ಯ.
ಹೋಗ. ಹೋಗ.
ಏನಾಗಿತ್ತು?
ಪಟ್ನ ಮಾಡಿ ಮಾತಾಡಿ ಮುಗಿಸ್ಬಿಡು.
ಆತ ಗಾಳಿ
ಅಮ ಅಮಾಸಿ ಹೇಳ್ತಾನ ಸರಿ, ಅಮಾಸಿ ಹುಣ್ಣಿಮೆ ಶನಿ ಬಂದಾಗ ಹಂಗೆ ಮಾಡ್ತಾನವ.
ಹೌದಾ?
ಹಾ, ಅದಕ್ಕೆ ಈಗೇನು ಅಮಾಸಿ ಶನಿ ಬರಾಕತ್ತಾವ, ಹಂಗೆ ಮಾಡ್ತಾನ. ಪಟ್ನ ಮಾತಾಡಿ ಮುಗಿಸ್ಬಿಡು.
ಏಯ್ ಬೇಗ ಬೇಗ ಮುಗಿಸು.
ಅಪ್ಪಣ ಹೌದು. ಏ ಹೊಂಟಲ್ಲ ಹಂಗ ಎಲ್ಲಿಗೆ ಏನೋ ಅಂತ ಕೇಳೋದಿಲ್ಲ.
ಎಲ್ಲಿ ಬಂದ್ರ? ಎಲ್ಲಿಗೆ?
ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ನಾಲ್ಕು ಮಂದಿ ಪೊಲೀಸರನ್ನ ಕರ್ಕೊಂಬ.
ಪೊಲೀಸ್ ಯಾಕ್ರಿ?
ಹೌದಪ್ಪ, ಈಗ ನಾ ಭಾಷಣ ಶುರುವಾದಾಗ ಎಲ್ಲರೂ ಈ ಬ್ಯಾಸರ ಇದಕ್ಕೆ ಇದಕ್ಕೆ ಎದ್ದು ಹೊಂಟ್ರ.
ಏ ಅವರೆಲ್ಲ ನಿಮ್ ಭಾಷಣ ಕೇಳಕ್ ಬಂದಾರೆ, ನೀವು ಶುರು ಮಾಡ್ರಿ.
ಹೌದಾ?
ಹಾ.
ಹೊಡಿ ಅಡಿ ಅಡಿ ಹೊಡಿ ಅಡಿ.
ಏಯ್ ಬ್ಯಾಡ್ರಿ, ವಾ ಅನ್ನ ಹಾಕೋದನಿ ನೀವು.
ಅನ್ನ ಹಾಕಿ ನನ್ನ ಮ್ಯಾಗ ಒಂದು ಕೆಲಸ ಕೇಳೋದಲ್ಲ ಅಂದ್ರೆ ಹೆಂಗಪ್ಪ ನೀವು?
ಹೌದಾ?
ಈ ಹೊಡಿ ಅಡಿ.
ಏ
ಅಪ್ಪ, ಏನ್ ಮಾಡಕತ್ತೀಯ?
ಹೊಡಿತೀನಿ.
ಯಾ ಯಾರಿದು? ಏ, ಇವ್ರು ಯಾರು? ಇವ್ರು ಯಾರು? ನನಗ ನಿನಗ ಅನ್ನ ಹಾಕೋ ದಣಿನ, ಅಂತ ದಣಿಗೆ ಬರಿಗೈಲೆ ಹೊಡಿತಿ?
ತಗೋ, ಕೆರಗಿರ ಕೊಡು, ಹೊಡಿ ಅಡಿತಾನ.
ಹಾಗ ಹಾಕಿ ಹೊಡಿಬೇಕು ನಮಗ, ಹಂಗ ಹೊಡಿಬಾರ್ದು ನಮಗ.
ಏಯ್, ಅದಲ್ಲ ಮಾರಾಯ, ಸ್ವಲ್ಪ ಅಪ್ಪಳಿ ಹೊಡಿಬೇಕು.
ಚಪ್ಪಾಳೆನಾ?
ಏನು ಶಾಣೆ ಆಗೈತೋ ಯಪ್ಪ, ನಮ್ಮ ದಣಿ ಏನ್ ಶಾಣೆ ಆಗೈತೋ.
ಏ ಹೌದಿಲ್ಲಂಗ್ ಮಾಡ್ತೀವಿ ಹೋಗ.
ಇಲ್ಲಿ ನೋಡು ಅಪ್ಪಣ್ಣ, ಎಷ್ಟು ಶಾಣೆ ಆಗೈತೆ ನೋಡು ನಮ್ಮ ದಣಿ.
ಹೌದು,
ನೋಡಿ ಇಲ್ಲಿ ಒಬ್ ಇಷ್ಟು ಮಂದಿಗೆ ಒಬ್ರಿಗೆ ಬ್ಯಾಸರ ಆದ್ರೆ ಎಷ್ಟು ಜಲ್ದಿ ಮುಗಿಸಿದ್ರು ನೋಡು ಭಾಷಣ.
ಯಾರಿಗೂ ಆಗಿಲ್ಲ.
ಮತ್ತೆ ಆತಾಡಿಲ್ಲ ಇನ್ನು, ಮತ್ತೆ ಆತಾಡಿಲ್ಲ.
ಎಲ್ಲರೂ ಸೇರಿ ಹೊಡೆದ್ರ.
ಅಪ್ಪಣ, ಎಲ್ಲಾರ ತಪ್ಪಿದಲ್ಲಿ ಹೆಲ್ಪ್ ಮಾಡ.
ಹಾ, ಏ ಪೂರ ಎತ್ ಕೊಡ್ತೀನಿ. ಡಾಕ್ಟ್ರು ಡಾಕ್ಟ್ರುಗಳು ಏನ್ ಹೇಳ್ತಾರಪ್ಪ?
ಡಾಕ್ಟ್ರು ಏನ್ ಹೇಳ್ತಾರಪ್ಪ
ರಸ್ತೆ ಬದಿಯಲ್ಲಿ ಏನೇ ಇದ್ರು
ಹಲೋ,
ಎಲ್ಲಾರು?
ತಿನ್ನಿ, ಕಾಯಿಲೆ ತಂದ್ಕೊಳ್ಳಿ.
ಕೆಲವೊಂದು ಹೇಳಾದ ವಿಷಯಗಳಿರುತ್ತವೆ, ಕೆಲವೊಂದು ಹೇಳಾದ ವಿಷಯಗಳಿರುತ್ತವೆ.
ಏನ್ ಬೇಕು?
ನಾವೇ ಗಾಬರಿ ತಗೊಂಡು ಬಂದಾಗ ಒಂದು ಸರಿಯಾಗಿ ಮಾತಾಡೋದಿಲ್ಲ, ಒಂದು ಸ್ವಲ್ಪ ಹಂಗೆ ಗೊತ್ತಾಗುತ್ತೈತಿ.
ಏ ಬೀಗ ಯಾವ್ದೋ ಬೇರೆದ್ ಕೊಟ್ಟಿದ್ಯಾ? ನಾನು ಅದನ್ನ ಹಾಕೊಂಬಂದಿದ್ದೀನಿ.
ಹೀಗೂ ಉಂಟೆ ನೋಡಿ. ಒಂದು ಚಿಕ್ಕ ಬ್ರೇಕಿನ ನಂತರ ಮನೆಯಲ್ಲಿ ಸಣ್ಣ ಟಂಟನೆ ಟನ್ ninety three point seven F M ಮಾತ್ರ ಮಾಡಿ.
ಬೀಗ ಹೊಡಿತಾರಂತೆ ಒಳಗಡೆದು.
ಅರೆ ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು ಮುಖ ನಾಲ್ಕು ಮುಖ ಹೇ ಹೇ ಹೇ.
ನನ್ನ ಅಲ್ಲ, ನನ್ನ ಹತ್ರ ಐತೆ.
ತಡಿ, ಅವಂದಾದ್ಮೇಲೆ ಅಂದೈತಿ.
ಅಜ್ಜಿ ಏನಂತಂದ್ರೆ ಒಳಗಡೆ ನೀನು ಹೊರ್ಗಡೆದು ಹಾಕಿದ್ಯಾ ಅಂತೈತೆ,
ಏ, ಅವಂದಾದ್ಮೇಲೆ ಅಂದೈತಿ ತಡಿ.
ನಾಲ್ಕು ಮಕ ಎರಡು ಮಕ ಅಂತ ಬಾ
ಹೌದಾ?
ಇನ್ನೂ ಮುಗುದಿಲ್ಲ ನಿಂದು?
ಎಲ್ಲ.
ನಾನು ಕರೆಕ್ಟಾಗಿ ಹಾಕಿದ್ದೀನಿ.
ಯಾವಾಗ ಎಲ್ಲಿ ಮುಗಿದೀನಿ?
ಇನ್ನೊಂದು ಎರಡು ತಾಸು ಇನ್ನು ಉಕ್ಕಿ ಹಾಕಿ.
ವಕೀಲರು ವಕೀಲರು ಹೇಳ್ತಾರಪ್ಪ, ಅಣ್ಣ ತಮ್ಮ ನೀವು ನೀವೇ ಗುದ್ದಾಡಿ ಜಗಳ ಮಾಡ್ಕೊಂಡು ನನ್ನ ಹತ್ರ ಬನ್ನಿ, ಕೇಸ್ ಮೇಲೆ ಕೇಸ್ ಹಾಕಿ ಕೋರ್ಟಲ್ಲಿ ದಾವ ಹಾಕ್ತೀನಿ ನ್ಯಾಯ.
ಯಾವ್ದು ಲೆಟ್ರು? ಎಲ್ಲ ಕನ್ಫ್ಯೂಸ್ ಮಾಡ್ತೀರಾ ನನಗೆ. ಕೀ ಬಂಚಲ್ಲಿರೋದು ನಂದು.
ಶಬಾಷ್ ಅಪ್ಪಣ್ಣ,
ಅಜ್ಜಿ ಕೊಟ್ಟಿಲ್ಲ ನನಗೆ ಕೀನ.
ಏ ಸುಮ್ಮನೆ
ನೀನ ಚಂದ ಮಾತಾಡ್ತಿ.
ಲೇಕ್ ಹತ್ರ ಇರಬೇಕು ಅಂತ ಅಂದ್ರು ಅಷ್ಟೇ.
ನಿನ್ ಮಗ ಇಲ್ಲ, ನೀನ್ ತಿಂಡಿನ
ಏ ಮಾತಾಡ್ರಿ ಬರ್ರಿ.
ಅದನ್ನ ಬೀಗ ಹೊಡಿತಾರಂತ ನೋಡು ಮತ್ತೆ.
ಭಾಳ ಮಾತಾಡ. ಏನು ಹೆಲ್ಪ್ ಮಾಡೋದು ಸ್ವಲ್ಪ ಬಡಿಯಕತ್ತಿಯಲ್ಲ
ಹ್ಞೂ, ಕೀ ಬಂಚ್ ಪ್ರೀತಿ ಕೊಟ್ಟೋಗಿ ನನ್ನ ಹತ್ರ ಐತೆ.
ಈಗಿನ ಮಗ ಆತಾಡಿ ಹೋದಲ್ಲ ಗೀತಾ ಆತ
ಹ್ಞೂ.
ಗೀತಾದೇವಿ
ಹಾಂ,
ಮರ
ಏನೋ ಮಾಡ್ತಾರೆ.
ಗೀತಾ ಆತಾದೇವಿ ಆಕಿನ ನನಗ ಕೊಟ್ಟು ಮದುವೆ ಅದಿ ಮಾಡ್ಬೇಕಂತ ಈ ಬುಟ್ಟ ಈ ದುಡ್ಡು ಇಬ್ರು ಹೊಂಚಾಕ್ಯಾರ.
ರೂಮ್ಗೆ ಯಾರನ್ನೂ ಕಳಿಸ್ಬೇಡ. ರೂಮ್ಗೆ ಯಾರನ್ನೂ ಕಳಿಸ್ಬೇಡ, ನೀನು ಸ್ವೆಟರ್ ಹೊರಗಡೆ ಇಟ್ಟಿದ್ದೀನಿ.
ಅದನ್ನ ಆಕಿನ ಮದುವೆ ಆಗಾಕ
ಬೀಗ ಹಾಕಿದ್ದೀನಿ ಹೊರ್ಗಡೆದು.
ಅದಲ್ಲ. ಈಗಾಗಲೇ ನಾನು ಒಂದು ಹುಡುಗಿಗೆ ಚಾಕ ಚಾಕ್ಲೇಟ್ ಕೊಟ್ಟು ಲವ್ ಅವ ಮಾಡಾಕತ್ತೀನಿ.
ಹ್ಞೂ ಸರಿ, ಬಾಯ್.
ಏ ಸಾವ್ಕಾರ್ರೆ, ಏ ನೀವು ಎಲ್ಲಿಗೆ ಬಂದಿದ್ದೀರಿ? ಏನ್ ಮಾತಾಡ್ತಾ ಇದ್ದೀರಿ?
ಏನು ಬೆಂಕಿ ಹಚ್ಚ ಅದಕ್ಕೆ ಎಲ್ಲಾರ ಒಂದಿಟ್ಟು ಮೂಲೆಗೆ ಹಚ್ಚ ಸಣ್ಣಗೆ ಊರ್ಕೊಂಡು ಹೋಗೋಣತ್ತ.
ಇದು ಆಸ್ಪತ್ರೆ ಓಪನಿಂಗು, ಈಗ ತಾನೇ ಉದ್ಘಾಟನೆ ಆಗೈತೆ. ಓ
ಅವ್ರು ಯಾರು ಮಂತ್ರಿಗಳು, ಇವ್ರ ಮುಂದೆ ನಮ್ಮ ನಮ್ಮ ಅವಸ್ಥೆಗಳನ್ನೆಲ್ಲ ಹೇಳ್ಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್ ಆಗ್ತಾವು.
ಏ ಶರತ್, ಹಲೋ ಶರತ್ ಗುಡೆ.
ಅವನ್ ನೆನೆಸಿ ನೆನೆಸಿ ಈ ನಮೂನಿ ಬಂದೈತೆ ನಮ್ಮ ಪರಿಸ್ಥಿತಿ.
ಏ ಆ ಡ್ಯಾನ್ಸರ್ ಕಳ್ಸ ಅಂತ ಹೇಳಿದ್ದೆ, ಅಡ್ವಾನ್ಸ್ ಹಾಕಿದ್ದೆ ನಿನಗೆ ಐನೂರು ರೂಪಾಯಿ ಕಳ್ಸೇನೆ.
ಮಾನ್ಯ ಆರೋಗ್ಯ ಮಂತ್ರಿಗಳು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಮಾತಾಡಬೇಕು ಅಂತ ನನ್ನ ಕಳಕಳಿಯ ಮನವಿ.
ಆರ್ಕೆಸ್ಟ್ರಾ ಅದು ರಸಮಂಜರಿ ಕಾರ್ಯಕ್ರಮ ನಡೆದಾಗ ಡ್ಯಾನ್ಸ್ ಮಾಡ್ತೇವೆ. ವಿಡಿಯೋ ಮಾಡ್ಕೊಂಡೇನೆ, ಟಿವಿ ನೈನ್ ಕಳಿಸ್ತೀನಿ ನಾನು. ಇಲ್ಲ ಅಜಿತ್ ಅವ್ರಿಗೆ ಕಳಿಸ್ಬಿಡ್ತೀನಿ ಸುವರ್ಣ ನ್ಯೂಸ್. ನಿನ್ನ ನೋಡು ಜನ್ಮನ ಜಾಲಾಡ್ತಾನ ಪುಣ್ಯಾತ್ಮ. ಮತ್ತ ಮೇಲೆ ಇದನ್ನು ಬೇಕಾ? ಅಪ್ಪಾರದಾರಲ್ಲಿ ಈಗ ಬೇಡ, ಫಂಕ್ಷನ್ ಮುಗಿಲ್ ಹೋಗು ನೀವತ್ತ. ಬ್ಯಾಡ್ರಿ, ಈಗ ಸುದ್ದಿ ಮಾತಾಡಲ್ಲ ನೀವು, ಹಾಕಿದ ಮೇಲೆ ಏನ್ ಸುದ್ದಿ ಮಾತಾಡ್ತೀರಿ?
ಏನ್ ತಿಳ್ಕೊಂಡಿ ನೀನು?
ನೀರು ಬ್ರ್ಯಾಂಡಿ
ಅದಲ್ಲಯ್ಯ, ಬಿಸ್ಲೇರಿ ಬಿಸ್ಲೇರಿ
ಹಾ
ಬಿಸಿಲೇರಿ
ಬಿಸಿಲಾಗಿಟ್ಟಿನಪ್ಪ, ಏರಿದ ಮೇಲೆ ತಂದು ಕೊಡ್ತೀನಿ. ತೊಳ್ಕೊಳಕ್ ನೀರಿಲ್ಲ ನಿನಗೆ, ಬಿಸಿಲೇರಿ ಅಂತ ಅಪ್ಪ.
ನಾಡಿನ ನಾಗರಿಕರೇ ಮತ್ತು ನಾಗರೀಕಿಯರೇ,
ಆಗರಿ ಕೀ ಅರಿ ಯಾರು
ನ್ಯಾಷನಲ್ ಹೈವೇ ಟೋಲ್ ನಾಕ ಕರ್ಕೊಂಡು ಹೋಗಿದ್ರು ಅವರು, ಅದು ಅಧ್ಯಕ್ಷ ನಮ್ದು.
ಡಾಕ್ಟರ್ ಸತ್ ಡಾಕ್ಟರ್ ಇಲ್ಲಲ್ರಿ,
ಹೋಗ್ಲಿ ಹೋಗ್ಲಿ. ಏ
ಹೋಗಿ ಕರ್ಕೊಂಡ್ ಬರ್ತೀನಿ.
ತಡ್ರಿ, ಅವ್ರು ನೀರು ಗೀರು ಕುಡಿ ಅಂದ್ರೆ ಬೇಡ ಅಂದ್ರೆ ಬೆಳತಾನೆ, ಬೆಳದಕ್ಕಿಂದ ಕೆಲಸ ಮಾಡತ್ತಾರ ಪಾಪ ಓಡಾಡೋದು. ಅವ್ರು ಅಲ್ಲಿ ಅದಾರ ಅಂತ ತಿಳ್ಕೊಂಡು ಕಣ್ಣು ಮುಚ್ಚಿ ಬಿಡ್ರಿ.
ಡಾಕ್ಟರ್ ಸತ್ಯಭಾಮವ್ರೇ,
ಇವತ್ತು ನಿನ್ನ ಕೈಯಾಗ ಸಿಕ್ಕ ಸಾತ್ರ ನೋಡಿ ಅಪ್ಪ ಅವ್ರು.
ಸತ್ ಬಾಮವ್ರಿ ಯಪ್ಪ ಸತ್ಯ ಬಾಮ ಅಂತ ಕೇಳಿದ್ರ ಮಂಗ್ಯನ ಬಾಲ
ಅದೇ ಮಂಗ್ಯನ ಬಾಲದವರೇ,
ಅದನ್ನ ಅನ್ನಲ್ಲ ಮರ ಇವ.
ಇನ್ನ ಅವರ ಪತಿದೇವರಾದಂತ ದ್ವಾರ ಪಾಲಕರೇ.
ಅವ್ರನ್ನ ಕಾಯಕ ಹಚ್ಚಿತಪ್ಪ ಯಪ್ಪ.
ಅಲ್ಲ, ಅವ್ರು ಅದಾರಲ್ಲ, ಬೇಕಾದ್ರೆ ಹೊರ ತಗೋರಿ.
ಏ ಅವ್ರತ್ತೆ ಹಂಗ ಹೋಗ್ತಾರ ನೀವು ವಿಚಿತ್ರ.
ದ್ವಾರಕನಾಥರೇ.
ಅದೇ ನಾತರೇ. ಇನ್ನು ಅವರ ತಮ್ಮಂದಿರಾದಂತ
ಇವ್ರೆ ಇವ್ರದು
ಕೂಲ್ ಡ್ರಿಂಕ್ಸ್
ಅಣ್ಣ ಒಂದು ಜ್ಯೂಸು ಪಾರ್ಸಲ್.
ಪಾರ್ಥಿವ ಶರೀರದವರೇ.
ಒಂದಿಟ್ಟ ಕೋಲ್ಡ್ ಡ್ರಿಂಕ್ಸ್ನಾಗ ವಿಷ ಹಾಕಿ ತೊಗೊಂಡು ಬಂದು ಕುಡಿಸ್ತೀನಿ.
ಬುದ್ಧಿ ಇದೆ ಕೊಡ್ರಿ. ಏ ಅಪ್ಪ,
ಮುದ್ದೆ ಯಾಕೆ ಕೊಡ್ತೀನಿ, ಸುಮ್ಮನೆ ಎತ್ತಿ ಹೋಗೋದು ಬಿಡು ಸಾಯ್ತಾನ.
ಏ ಪಾಪ, ಆರ್ಥಿಕ ಶರೀರ ಅಲ್ರಿ, ಆರ್ತ ಆರ್ತ ಸಾರಥಿ ಅರ್ಜುನನ ಟಾಂಗ
ದಗದಗಿರಿ ಪುಚ್ಚ
ಹಾ, ಅದೇ ಪುಚ್ಚದವರೇ.
ಏನಾರ ಅಂದ ಹಾಳಾಗಿ ಹೋಗ್ಯಪ್ಪ, ಕರೆಸಿ ತಪ್ಪಾಗೈತಿ ಮಾತಾಡ್ಬೇಡ.
ಗುಬ್ಬಿ ಪೂಚ್ ಅಂದಿಲ್ಲವ ಪುಣ್ಯ.
ಇನ್ನು ಡಾಕ್ಟರ್ ಸತ್ಯಭಾಮರ್ ಅಂದ್ರೆ ಸಾಮಾನ್ಯ ವ್ಯಕ್ತಿ ಅಲ್ಲ, ಸಾಕ್ಷಾತ್ ಯಮ ಯಮ ಇದ್ದಾರೆ.
ಗೊತ್ತಾಗೈತಿಲ್ಲ ನಿಮ್ಗೆ?
ಏನಾರ ಮಾತಾಡ್ತೀರ, ತಿಳಿಲಾರ್ದ ಮಾತು ಆತಾಡ್ತೀರ.
ಯಾಕಯ್ಯ
ನಮ್ಮ ಅತ್ತೆ ಆದ್ರೆ ಹೆಣ್ಮಗಳು ಸ್ತ್ರೀಲಿಂಗ, ಪುಲ್ಲಿಂಗ ಹೆಂಗ ಆಕಾರ? ಯಮುನಿ, ಯಮುನವ್ವ, ಯಮುನ ಶ್ರೀ, ಯಮುನ ಕುಮಾರಿ ಅನ್ರಿ ನಡಿತೈತಿ.
ಯಮನ್ ಕುಮಾರಿ
ಹಾಗಲ್ಲಯ್ಯ,
ಇನ್ಯಾವಯ್ಯ
ಸಾಕ್ಷಾತ್ ಯಮನೇ ಬಂದು ನಮ್ಮ ಕೊರಳಿಗೆ ಪೈಸಾ ಹಾಕಿದಾಗ,
ಇಲ್ಲ, ಸುರುಕುಂಬ ಹಾಕಿದಾಗ ಪಾಯಸ ಅಲ್ಲೋ ಮರಿ, ಇದು ಉಗಾಂಡದವ್ರ ನೀವು ಕನ್ನಡ ಚಂದ
ಭಾಷೆ?
ಪಾಶ ಉರುಲು ಉರುಲು
ಹಾ ಅದೇ ಊರ್ಲು
ಅದೇ ಉರುಲು,
ಅದೇ ಊರ್ಲು ಹಾಕೊಂಡು ಕರ್ಕೊಂಡು ಹೋಗುವಾಗ ಹಾ ಯಮನ್ ಜೊತೆ ಹೊಡೆದಾಡಿ ಬಡದಾಡಿ ಡಿಶುಮ್ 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 ಫೈಟಿಂಗ್ ಮಾಡಿ ಮರಳಿ ಅದಕ್ಕೆ ಜೀವ ತರ್ತಾರಲ್ಲ, ಅದಕ್ಕೆ ಯಮನ ವೈರಿ ಅಂತ ಹೇಳಿದೆ ನಾನು.
ಅದೇ ಉರುಲು. ವಾಪಸ್ ತಂದ ತಪ್ಪು ಮಾಡ್ಯಾನ
ಇನ್ನೂ ಬಹಳಷ್ಟು ಮಾತಾಡ್ಬೇಕಾಗಿತ್ತು. ನಾನು
ಯಾಕ್ರಿ ಮಾತು ಕಲ್ತಿಲ್ಲನ?
ಮಾತು ಕಲ್ತೀನಿ, ನಮ್ಮ ಹಾರ್ಟು ವೀಕ್ ಐತಿ.
ಇವರು ಆರೋಗ್ಯ ಖಾತೆ ಮಂತ್ರಿಗಳು.
ಯಾರ್ಯಾರು ಮಾಡಿದ್ರು?
ಇನ್ನು ಮುಂದಿನ ಎಲೆಕ್ಷನ್ದಲ್ಲಿ ನಂಗೆ ಆರಿಸಿ ತಂದಿದ್ದಾದರೆ
ಅಲ್ಲ, ಮುಂದಿನ ಸಲ ಆರಿಸಿ ಬರ್ತೀರಂತ ಗ್ಯಾರಂಟಿ ಐತ್ರಿ ನಿಮ್ಗೆ?
ಹಾ ಗ್ಯಾರಂಟಿ ಕನ್ಫರ್ಮ್.
ಆ ಮತಕ್ಷೇತ್ರದ ಏನು ಪುಣ್ಯ ಮಾಡೈತು, ಏನು ಎಡಗನ ಆಗೈತು.
ಮುಂದಿನ ಎಲೆಕ್ಷನ್ನಲ್ಲಿ ಹಿಂಗೆ ಆರಿಸಿ ತಂದಿದ್ದಾದರೆ ಎಲ್ಲರಿಗೂ ಜನತಾ ಮನೆ ಕಟ್ಟಿಸ್ಕೊಡುತ್ತೇನೆ.
ಜನತಾ ಮನೆ ನಿಮಗೈತ್ರೆ?
ಹಾ ಐತಿ.
ಏಸ್ ಅದಾವ್ರಿ?
ಮೂರು
ಮೂರ್ ಯಾಕ್ರಿ?
ಮೂರು ಮಂದಿ ಏನ್ರು ಮೂರು
ಅಲ್ಲ,
ಯಾಕಂದ್ರೆ ನಿಮ್ಮ ಮನ್ಯಾಗ ಇಟ್ಕೊಂಡಿಲ್ಲನ?
ನಮ್ಮ ಮನೆಗೆ ಯಾಕೆ ಇಟ್ಕೊಂಡು? ನಮಗೆ ಬಂದಿದೆ ಮನೆ.
ಮತ್ತೆ ಒಬ್ಬೊಬ್ರಿಗೆ ಬಂದ್ರೆ ನಿಮ್ಮ ಮನೆ ಬ್ಯಾಡ.
ಹಾಂ ಸ್ಯಾಂಕ್ಷನ್ ಆಗಿವು. ಹ್ಞೂ
ಅಲ್ರಿ, ಅದು ಬಡವ್ರಿಗೆ ಯಾಕೆ ಕೊಡೋದಲ್ಲ?
ಬಡವ್ರು ಭೀ ಕೊಡ್ತೇವೆ, ನಾವು ಭೀ ತೋತೇವೆ.
ಮೊದಲು ನೀವ ತಗೊಳ್ಳೋದು
ಅಲ್ಲ, ನಿಂದೆ ತಿಂಡಿ ಜಾಸ್ತಿ, ನೀನೇ ಮಾತಾಡು. ಎದಕ್ಕೆ ಕರ್ಸಿರಿ ಹಂಗಾರೆ? ಹಾಂ ಹಾಂ ಎದಕ್ಕೆ ಕರ್ಸಿರಿ?
ಅಲ್ರಿ. ನನಗೂ ಬೇಕಾಗೈತೆ ಒಂದು ಆಶ್ರಯದ ಮನಿ.
ಹಾಂ ಇಸ್ಕೊಡ್ತೀನಿ.
ಅಲ್ಲ, ಅದಕ್ಕೇನು ಆಧಾರ್ ಕಾರ್ಡ್ ಬೇಕನ್ರಿ?
ಏನು ಬೇಡ, ಸುಮ್ಮ ಬಂದು ನಮಸ್ಕಾರ ಮಾಡಿ ಸ್ಯಾಂಕ್ಷನ್ ಮಾಡಿಬಿಡ್ತೀನಿ.
ಪಾಸ್ಬುಕ್ ರೀ?
ಏನು ಬೇಡ, ನೀ ಅಷ್ಟ ಬಾ.
ರೇಷನ್ ಕಾರ್ಡ್ ರೀ?
ಇನ್ನು ಮುಂದೆ ಮಾತಾಡಿದ್ರೆ ಮೌನ ಹಾನಿ ಆಗೈತೆ ನೋಡ. ಎಲ್ಲರಿಗೆ ಜನತಾ ಮನೆ ಕಟ್ಟಿಸ್ಕೊಡ್ತೇನೆ. ಮನೆ ಮುಂದೊಂದು ಬಾವಿ, ಮನೆ ಹಿಂದೊಂದು ಬಾವಿ. ಅತ್ತಿ ಸಸಿ ಜಗಳ ಆಡ್ಲಿ, ಗಂಡ ಹೆಂಡತಿ ಜಗಳ ಆಡ್ಲಿ, ಇಂಥ ಅವಿವೇಕಿಗಳು ಇರಲಿ, ಬೇರೆ ಎಲ್ಲೂ ಹೋಗ್ಬೇಕಾಗಿಲ್ಲ. ಮನೆ ಮುಂದಾದ್ರೂ ಹೋಗೋದು, ಮನೆ ಹಿಂದಾದ್ರೂ ಹೋಗೋದು. ಇಷ್ಟು ಹೇಳಿ ನಾನು ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಂದ ಬಂದ.
ಮಾನ್ಯ ಆರೋಗ್ಯ ಮಂತ್ರಿಗಳನ್ನು ನಮ್ಮ ಆಸ್ಪತ್ರೆಯ ಉದ್ಘಾಟನೆಗೆಂದು ಕರೆದಾಗ ನಮ್ಮ ಕರೆಗೆ ಹೋಗೊಟ್ಟು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಬಂದು ನಮ್ಮ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿರುತ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ ಈ ಸಮಾರಂಭವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಜೈ ಕರ್ನಾಟಕ.
ಏ ದಣಿ, ನೀ ಅಂತೂ ಮನುಷ್ಯ ಅಲ್ ಬಿಡಪ್ಪ ನೀ. ಏ ಮೊನ್ನೆ ಒಗದ್ ಕೊಟ್ಟಿನಿ, ಯಾಕೆ ಹಾಳು ಮಾಡಿದ್ವಿ? ಸಾಕು ಕೆಡಬಿಡು ಇಲ್ಲಿ. ಹಾ, ಅಸಹ್ಯ ಒಯ್ದತ್ತಾಗ ಕಳೆದು ಕೊಡದನ್ ಬೇರೆ ಹಾಕೋ. ದಣಿ, ಇದನ್ನ ಯಾಕೆ ಸೈಲೆಂಟ್ ಆಗಿ ನನಗೆ ಹಾಕಿದಿ?
ಸುಖ ಹೆಚ್ಚಾಗಿ.
ಏ ತಕೋಪ ನೀ, ಸುಮ್ಮ ಇದಾತಂದ್ರೆ ಮತ್ತೆ ಮಾತಾಡ್ಬೇಕಾದ್ರೆ ಒಲ್ಲೆ.
ಒಂದಿಟ್ಟು ಮಾತಾಡಿದ್ರೆ ನೀವೊಂದಿಟ್ಟು ವೈಕೋ.
ಅಲ್ರಿ, ಎಲ್ಲಾರು ನಿಮ್ಮಂಗೆ ದೊಡ್ಡ ದೊಡ್ಡವರು ಹೊಯ್ಕೊ ಇದು ಮಾತಾಡಿದ್ಮೇಲೆ ನಾ ಏನ್ ಮಾತಾಡ್ಲಿ ಅದ್ರಾಗ?
ಹಾಂ, ಎದ್ರಾಗ ಒಂದು ನಾಲ್ಕು ಮಾತು ಉಳ್ದವನ.
ನಮ್ಗ ನುಂಗ್ಲಾರದ ಬಿಸಿ ತುಪ್ಪ ಇವೆಲ್ಲ. ಆತವ್ರು ಮತ್ತೆ ಇಷ್ಟು ಕೈಕಾಲು ಹಿಡ್ಕೊಂಡು ಬೀಳ್ಕೊಂತೀರ ಅಂದ್ರೆ ಮಾತಾಡ್ತೀನಿ, ಮತ್ತೆ ಏನ್ ಮಾಡೋದು?
ಯಾಕೆ?
ಚಾಲೂ ಆಯ್ತಲ್ಲ,
ಬಂತು ಬಂತು.
ಬರುತ್ತ? ಹಾ, ನೀ ಗ್ಯಾಪ್ ಕೊಟ್ರೆ ಬಂದಿತ್ತಪ್ಪ ಅದು.
ತಡಿಬೇಕು ತಡಿಬೇಕು.
ಓಸು ಮಾತು ನೀನ ಮಾತಾಡಕತ್ತಿ, ಎಲ್ಲಿ ಬರ್ಬೇಕದು? ಹಾ ಹಾ ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.